ವರ್ಷಗಳಿಂದ ಬಿಡದಿ ಪಟ್ಟಣ ಅಭಿವೃದ್ಧಿ ಆದಂಗೆ ಬಿಡದಿಯ ರಸ್ತೆಗಳು ಮತ್ತು ಬಿಡದಿಯ ಅಂದ ಚಂದಕ್ಕೆ ಅಡಚಣೆಯಾಗಿದ್ದ ಅಂಗಡಿಯ ಮುಂಭಾಗದ ಒತ್ತುವರಿಯನ್ನು ಇವತ್ತು ಸನ್ಮಾನ್ಯ ಬಾಲಣ್ಣವರ ಆದೇಶದಂತೆ, ಡಿ ಸಿ ಅವರ ಆದೇಶದಂತೆ, ಎಸ್ ಪಿ ಅವರ ಆದೇಶದಂತೆ ಮತ್ತು ನಮ್ಮ ಪುರಸಭೆಯ ಅಧ್ಯಕ್ಷರಾದಾಗಿ ಎಲ್ಲ ಕೌನ್ಸಿಲರ್ಗೂ ಕೂಡ ಈ ಒಂದು ಕಾರ್ಯಕ್ರಮಕ್ಕೆ ಸಾಥ್ ಕೊಟ್ಟಿದ್ದಾರೆ. ಹಾಗಾಗಿ ನಾನು ಅವರಿಗೆಲ್ಲರಿಗೂ ಮೊದಲಿಗೆ ಅಭಿನಂದನೆಯನ್ನು ಸಲ್ಲಿಸ್ತಾ, ಇವತ್ತಿನ ಕಾರ್ಯಕ್ರಮದಲ್ಲಿ ನಾವು ಕಾರ್ಯಾಚರಣೆಯಲ್ಲಿ ನಾವು ಮತ್ತು ನಮ್ಮ ಅಧ್ಯಕ್ಷರು ಹಾಗೂ ಹಲವಾರು ನಮ್ಮ ಪುರಸಭಾ ಸದಸ್ಯರು ಮತ್ತು ಅಧಿಕಾರಿಗಳು, ಮುಖ್ಯಾಧಿಕಾರಿಗಳು ಮತ್ತು ಕಾರ್ಯಪಾಲಕ ಅಭಿಯಂತರರು ಮತ್ತು ರೆವಿನ್ಯೂ ಸೆಕ್ಷನ್ನವರು ಎಲ್ಲರೂ ಕೂಡ ಶ್ರಮವಹಿಸಿ ಮತ್ತು ನಮಗೆ ಹೆಚ್ಚಿನ ಒತ್ತನ್ನು ಕೊಟ್ಟಿರ್ತಕ್ಕಂಥ ನಮ್ಮ ಪೊಲೀಸ್ ಆರಕ್ಷಕ ಸಿಬ್ಬಂದಿಗಳು, ನಮ್ಮ ಶಂಕರ್ ನಾಯಕ್ ಸರ್ ಕೂಡ ಇದಕ್ಕೆ ಸಂಪೂರ್ಣ ಸಹಕಾರವನ್ನು ಕೊಟ್ಟಿದ್ದಾರೆ. ಹಾಗಾಗಿ ಅವ್ರಿಗೆಲ್ಲರಿಗೂ ನಾನು ಮೊದಲಿಗೆ ಅಭಿನಂದನೆ ಸಲ್ಲಿಸೋದಕ್ಕೆ ಇಚ್ಛೆ ಪಡ್ತೇನೆ. ಈ ಕಾರ್ಯಕ್ರಮ ಕಾರ್ಯಾಚರಣೆ ಸ್ಟಾರ್ಟ್ ಆದಾಗಿಂದ ಇಲ್ಲಿ ತನಕ ನಮಗೆ, ಅಧ್ಯಕ್ಷರಿಗೆ ಮತ್ತು ನಮ್ಮೆಲ್ಲ ಕೆಲವು ಸದಸ್ಯರಿಗೆ ಜನ ಹಲವಾರು ರೀತಿಯಲ್ಲಿ ಮಾತಾಡಿದ್ದಾರೆ. ಸಂತೋಷ, ಮಾತಾಡಲಿ. ಯಾಕೆಂದರೆ ಈ ರಸ್ತೆ ಅಭಿವೃದ್ಧಿಗೆ ವಿಶೇಷವಾಗಿ ನಾವು ಮತ್ತು ನಮ್ಮ ಅಧ್ಯಕ್ಷರು, ನಮ್ಮ ಶಾಸಕರು ಈ ರಸ್ತೆ ಅಭಿವೃದ್ಧಿ ಆಗಬೇಕು, ಹಣ ಎಷ್ಟೇ ಖರ್ಚಾದರೂ ನೀವು ಸಭೆಯಲ್ಲಿಟ್ಟು ತೀರ್ಮಾನ ಮಾಡಿ ಎಲ್ಲ ರೀತಿಯ ಅಭಿವೃದ್ಧಿ ಮಾಡಿ. ಬಿಡದಿ ಅಂದರೆ ಒಂದು ಕಿಷ್ಕಿಂದೆ ರಸ್ತೆಯನ್ನು ತೆರವು ಮಾಡಿ ನೀವೆಲ್ಲ ಕೆಲಸ ಮಾಡೋದಕ್ಕೆ ನಾವು ಸಹಕಾರ ಕೊಡ್ತೀವಿ, ಒಳ್ಳೆ ಅಭಿವೃದ್ಧಿ ಮಾಡಿ ಅಂತೇಳಿ ನಮಗೆ ಅವರು ಏನು ಒಂದು ಬೆಂಬಲವನ್ನು ಸೂಚಿಸಿದ್ದಾರೆ. ಅದಕ್ಕೆ ನಮ್ಮ ಅಧ್ಯಕ್ಷರು ಬಾಬಾ ಭಾಳ ಹೆಚ್ಚಿನ ಶ್ರಮ ವಹಿಸಿ ನಾವೆಲ್ಲರೂ ಸೇರಿ ಇವತ್ತು ಈ ಒಂದು ಕಾರ್ಯಕ್ರಮವನ್ನು ಮುಂದೆ ನಿಂತ್ಕೊಂಡು ಮಾಡ್ತಾ ಇದ್ದೀವಿ. ಹಾಗೆ ಈ ರಸ್ತೆ ಅಭಿವೃದ್ಧಿಗೆ ಈಗಾಗಲೇ ಸುಮಾರು ಎರಡು ಕೋಟಿ ಅನುದಾನವನ್ನು ಈಗ ತುರ್ತು ಸಭೆಯನ್ನು ಕರೆದು ಈಗೇನು ನಾವು ಡೆಮಾಲೇಷನ್ ಮಾಡಿದ್ದೀವಿ. ಸಾರ್ವಜನಿಕವಾಗಿ ಏನು ಒತ್ತುವರಿ ಮಾಡ್ಕೊಂಡಿದ್ರು ಅಲ್ಲೆಲ್ಲ ಜೆ ಸಿ ಬಿ ಕೆಲಸ ಮಾಡಿದೆ. ಚರಂಡಿ, ಯು ಜಿ ಡಿ, ಹೊಸದಾಗಿ ವಾಟ್ರ್ ಲೈನು, ಗ್ಯಾಸ್ ಲೈನು ಇಷ್ಟನ್ನು ಮಾಡಿ ಒಂದು ವ್ಯವಸ್ಥಿತವಾದಂಥ ವಿದ್ಯುತ್ ದೀಪಾಲಂಕಾರವನ್ನು ಕೂಡ ನಾವು ಮಾಡಿಸ್ತೇವೆ. ಯಾಕಂದರೆ ಲೈಟ್ ಕಂಬಕ್ಕೆಲ್ಲ ಕಡೆ ಲೈಟ್ ಹಾಕ್ತಾರೆ, ಇಲ್ಲಿ ನಾವು ಲೈಟ್ ಕಂಬಕ್ಕೆ ಹಾಕಲ್ಲ. ಅದಕ್ಕೆ ಆದಂಥ ಒಂದು ವ್ಯವಸ್ಥೆ ಮಾಡಿ ಸಪರೇಟ್ ಕಂಬವನ್ನು ಹಾಕಿ ಸುಮಾರು ಇಪ್ಪತ್ತೈದರಿಂದ ಮೂವತ್ತು ಲಕ್ಷ ವೆಚ್ಚದಲ್ಲಿ ಈ ರಸ್ತೆಗೆ ದೀಪಾಲಂಕಾರವನ್ನು ಮಾಡೋದಕ್ಕೆ ನಾವು ಸಭೆಯಲ್ಲಿಟ್ಟು ಶಾಸಕರ ಏನು ನಮ್ಮ ನಿರ್ದೇಶನ ಕೊಟ್ಟಿದ್ದಾರೆ ಅದನ್ನು ತಿಳಿಸಿ ಅದಕ್ಕೆ ಕಾರ್ಯೋನ್ಮುಖರಾಗ್ತೀವಿ. ಹಾಗಾಗಿ ಕೆಲವರು ಕೂಡ ಸಹಕಾರ ಕೊಟ್ಟಿದ್ದಾರೆ, ಕೆಲವರು ನಮ್ಮನ್ನು ಬೈತಾ ಇದ್ದಾರೆ. ಸಂತೋಷ, ಅವ್ರು ಬೈಲಿ. ಮುಂದಿನ ದಿನಗಳಲ್ಲಿ ಈ ರಸ್ತೆ ಅಭಿವೃದ್ಧಿ ಆದಮೇಲೆ ಇವರು ಒಳ್ಳೆ ಕೆಲಸ ಮಾಡಿದ್ದಾರೆ ಅಂತೇಳಿ ಅವ್ರಿಗೆ ಮನಸ್ಸು ಪರಿವರ್ತನೆ ಆಗಲಿ ಅಂತೇಳಿ ನಾನು ಇವತ್ತು ಈ ಒಂದು ಒಂದು ಚರ್ಚಾಗೋಷ್ಠಿಯಲ್ಲಿ, ಪತ್ರಿಕಾಗೋಷ್ಠಿಯಲ್ಲಿ ಹೇಳ್ತಾ ಅವರೆಲ್ಲರೂ ಕೂಡ ಬಿಡದಿ ಅಭಿವೃದ್ಧಿಗೆ ಸಹಕಾರ ನೀಡಬೇಕು. ಯಾಕಂದರೆ ನಂದಾಲಿ ಹರೀಶ್ದಾಲಿ ನಮ್ಮ ಕೌನ್ಸಿಲರ್ ಯಾರ್ದು ಇಲ್ಲಿ ಅಂಗಡಿಗಳಿಲ್ಲ.
ರೈಲ್ವೆ ಸ್ಟೇಷನ್ ತಾವಿಂದ ಪೊಲೀಸ್ ಸ್ಟೇಷನ್ ತನಕ ಯಾವುದೇ ಇಲ್ಲಿ ಕಟ್ಟಡ ಆಗಲಿ ಅಂಗಡಿಗಳಾಗಲಿ ಇಲ್ಲ. ಇದು ಸಂಪೂರ್ಣ ಸಾರ್ವಜನಿಕರಿಗೋಸ್ಕರ ನಾವು ಬಯಸ್ಕೊಂಡು ಈ ಕೆಲಸವನ್ನು ಮಾಡ್ತಾ ಇದ್ದೇವೆ. ಅವರ ಬೈಗಳನ್ನೇ ನಮ್ಗೆ ಆಶೀರ್ವಾದ ಅಂತ ತಿಳ್ಕೊಂಡು ಅವ್ರಿಗೊಂದು ಒಳ್ಳೆ ಕೆಲಸ ಮಾಡೋದಕ್ಕೆ ನಾವೆಲ್ಲ ಶ್ರಮವಹಿಸಿ ಬೆಳಗ್ಗೆಯಿಂದ ಕಾರ್ಯಾಚರಣೆ ಮಾಡ್ತಾ ಇದ್ದೇವೆ. ಇದಕ್ಕೆ ಸಹಕರಿಸಿದಂಥ ಪೊಲೀಸ್ ಸಿಬ್ಬಂದಿ, ನಮ್ಮ ಪುರಸಭಾ ಸಿಬ್ಬಂದಿ, ನಮ್ಮ ಅಧ್ಯಕ್ಷರು, ನಮ್ಮ ಎಲ್ಲ ಪುರಸಭಾ ಸದಸ್ಯರಿಗೆ ನಾನು ಈ ಮೂಲಕ ಧನ್ಯವಾದಗಳನ್ನ ಅರ್ಪಿಸ್ತಾ, ಎಲ್ಲರಿಗೂ ಒಳ್ಳೇದಾಗಲಿ, ಈ ರಸ್ತೆ ಅಭಿವೃದ್ಧಿ ಆಗಲಿ, ಅಭಿವೃದ್ಧಿ ಮಾಡೇ ತೀರ್ತೀವಿ ಅಂತೇಳಿ ಈ ಮೂಲಕ ತಮ್ಮಲ್ಲಿ ಹೇಳ್ತಾ ಇದ್ದೀನಿ.
ಎಷ್ಟು ದಿನದಲ್ಲಿ ಕಂಪ್ಲೀಟ್
ಒತ್ತುವರಿಯಿಂದ ಏನೇನು ಸಮಸ್ಯೆ ಐತೆ?
ಒತ್ತುವರಿಯಿಂದ ಈಗ ಇಲ್ಲಿ ಒಳಗಡೆ ನಮ್ಮದು ಬಸವೇಶ್ವರ ಹೈಸ್ಕೂಲ್, ಅದು ಪ್ರೀ ನರ್ಸರಿಯಿಂದ ಎಸ್ ಎಲ್ ಸಿ ತನಕ, ಪಿ ಯು ಸಿ ತನಕ ಇದೆ. ಅದು ಈ ಬಿಡದಿಗೆ ಹಳೆಯದಾದಂಥ ಒಂದು ವಿದ್ಯಾಸಂಸ್ಥೆ. ಅಲ್ಲಿ ಎಲ್ಲರೂ ಕೂಡ ನೋಡ್ತಾಯಿದ್ರು ಎಷ್ಟು ತೊಂದರೆ ಆಗ್ತಾ ಇತ್ತು ವಿದ್ಯಾರ್ಥಿಗಳಿಗೆ, ವಾಹನಗಳ ಚಲನೆಗೆ ಮತ್ತು ಪಾರ್ಕಿಂಗ್ ವ್ಯವಸ್ಥೆ, ಅಡ್ಡಾದಿಡ್ಡಿ ಅಂಗಡಿಗಳವರು ಫುಟ್ಪಾತನ್ನು ಆವರಿಸಿ ರಸ್ತೆನೂ ಕೂಡ ಹತ್ತಡಿ ಆವರಿಸಿ ಜನಕ್ಕೆ ತೊಂದರೆ ಕೊಡ್ತಾಯಿದ್ರು. ಇವತ್ತು ಕೆಲವರಿಗೆ ಬೇರೆ ಬೇರೆ ರೀತಿ ತೊಂದರೆ ಆಗಿರ್ಬೋದು, ಯಾಕೆಂದರೆ ಈ ಹಿಂದೆ ಏನು ನಡ್ಕೊಂಬರ್ತಾ ಇತ್ತು ವ್ಯಾಪಾರ ವಹಿವಾಟು, ಅದಕ್ಕಾಗಿ ತೊಂದರೆ ಆಗಿರ್ಬೋದು. ಬಟ್ ಅವ್ರ ಅಂಗಡಿಗಳಿಗೆ ಯಾವುದೇ ರೀತಿ ಧಕ್ಕೆ ಇಲ್ಲ. ಅದೇ ಸರಂಜಾಮುಗಳನ್ನು ಅಂಗಡಿ ಒಳಗಡೆ ಇಟ್ಕೊಂಡು ವ್ಯಾಪಾರ ಮಾಡೋದಕ್ಕೆ ಏನು ಸಮಸ್ಯೆ ಇಲ್ಲ. ರಸ್ತೆ ಅಗಲೀಕರಣ ಆಗೋದು ಅವ್ರಿಗೂ ಕೂಡ ಒಳ್ಳೆಯದೇ. ಬಟ್ ಅದು ಅಗಲೀಕರಣ ಆದಮೇಲೆ ಅವ್ರಿಗೆ ಮನವರಿಕೆ ಆಗ್ತದೆ ಅಂತೇಳಿ ನಾನು ಭಾವಿಸ್ತೇನೆ.
ಎಷ್ಟು ದಿನದಲ್ಲಿ ಕಂಪ್ಲೀಟ್ ಆಗುತ್ತೆ ಸರ್?
ಸರ್, ನಾವೀಗ ಇವತ್ತು ಬುಧವಾರ, ಇನ್ನು ಎರಡರಿಂದ ಮೂರು ದಿವಸದಲ್ಲಿ ವಿಶೇಷ ಸಭೆಯನ್ನು ಕರಿತಾ ಇದ್ದೀವಿ. ಬಾಲಣ್ಣವರ ನಿರ್ದೇಶನದ ಮೇಲೆ, ಅಧ್ಯಕ್ಷರ ಅಪ್ಪಣೆ ಮೇರೆಗೆ ನಾನು ಕೂಡ ಅವರಲ್ಲಿ ಮನವಿ ಮಾಡ್ತೇನೆ. ಇನ್ನು ಮೂರು ದಿವಸದಲ್ಲೋ ಸೆವೆನ್ ಡೇಸಲ್ಲೋ ಒಂದು ಮೀಟಿಂಗ್ ಕರೆದು ಇದಕ್ಕೆ ಏನೇನು ಆಗಬೇಕು, ಅಚ್ಚುಕಟ್ಟಾಗಿ ಆಗಬೇಕು ಅಂತಕ್ಕಂಥದ್ದು ನಮ್ಮದು. ಯಾಕೆಂದರೆ ನಾವು ಇಷ್ಟೆಲ್ಲ ಕಷ್ಟಪಟ್ಟಿದ್ದ ಶ್ರಮ ನಾವು ಅಭಿವೃದ್ಧಿ ಮಾಡಿ ತೋರಿಸಿದಾಗ ಅಷ್ಟೇ ನಮಗೆ ಸಮಾಧಾನ ಆಗ್ತದೆ. ಹಾಗಾಗಿ ಅದ್ರ ಬಗ್ಗೆ ಯೋಚನೆ ಮಾಡದೇ ಇರೋ ರೀತಿಯಲ್ಲಿ ಈ ಒಂದು ರಸ್ತೆಯನ್ನು ಅಭಿವೃದ್ಧಿ ಮಾಡ್ತೇವೆ.
ಒಂದೇ ರಸ್ತೆನ ಸರ್?
ಒಂದು ಮುಕ್ಕಾಲು ಕೋಟಿ, ಯಾಕೆ ಆ ಮೀನು ಅಂಗಡಿ, ಫಿಶ್ ಅಂಗಡಿ ತಾವಿಂದ ಹಿಡಿದು ಅಲ್ಲಿ ಜಗದೀಶ್ ರೆಡ್ಡಿ ಮನೆ ತನಕ ಅಲ್ಲೂ ಕೂಡ ವಿದ್ಯುತ್ ದೀಪಾಲಂಕಾರ ಕೂಡ ಬೇರೆ ಬೇರೆ ರೀತಿಯಲ್ಲಿ ನಾವು ಮಾಡ್ತಾ ಇದ್ದೀವಿ. ಒಳ್ಳೆ National Highway Authority of India ಏನು ರಸ್ತೆಯನ್ನು ಕ್ವಾಲಿಟಿಲಿ ಮಾಡ್ತದೆ, ಆ ಒಂದು ಕ್ವಾಲಿಟಿನಲ್ಲಿ ಆ ರಸ್ತೆ ಕೂಡ ಅಭಿವೃದ್ಧಿ ಮಾಡ್ತಾ ಇದ್ದೇವೆ. ಹಾಗಾಗಿ ಬಿ ಜಿ ಎಸ್ ಸರ್ಕಲಿಂದ ಹೊಸ ರೋಡು ಏನು ಬೈಪಾಸ್ ರೋಡ್ ಇದೆ, ಅಲ್ಲಿಗೂ ಕೂಡ ನಮ್ಮ ಶಾಸಕರು ನಾಲ್ಕು ಕೋಟಿಯನ್ನು ಹಾಕಿದ್ದಾರೆ. ಅದು ಕೂಡ ಒಳ್ಳೆ ರೀತಿಯಲ್ಲಿ ಆಗ್ತಾ ಇದೆ. ಇದು ಕೂಡ ಎರಡು ಕೋಟಿಯಲ್ಲಿ, ಎರಡೂವರೆ ಕೋಟಿಯಲ್ಲಿ ನಮ್ಮ ಪುರಸಭೆಯಲ್ಲಿ ಅನುದಾನ ಇದೆ, ಸಮಸ್ಯೆ ಇಲ್ಲ. ಇದನ್ನು ಅತಿ ಒಂದು ಸುಂದರವಾದ ರಸ್ತೆ ಮಾಡಬೇಕು ಅಂತೇಳಿ ಪಣ ತೊಟ್ಟು ಜನಗಳು ಕೆಲವರು ನಮಗೆ ಬೇರೆ ಬೇರೆ ರೀತಿ ಮಾತಾಡಿದ್ರು ಕೂಡ ನಾವು ಅದಕ್ಕೆ ಬೇಸರ ಬೇಸರ ಮಾಡ್ಕೊಳ್ಳದೆ ಈ ಒಂದು ರಸ್ತೆಯನ್ನು ಅಭಿವೃದ್ಧಿ ಮಾಡ್ಬೇಕಂತೇಳಿ ನಾವು, ನಮ್ಮ ಅಧ್ಯಕ್ಷರು, ಪುರಸಭಾ ಸದಸ್ಯರು ಎಲ್ಲರೂ, ನಮ್ಮ ಪುರಸಭಾ ಸಿಬ್ಬಂದಿ ಮತ್ತು ಪೊಲೀಸರು ಕೂಡ ಎಲ್ಲರೂ ಕೂಡ ಒಳ್ಳೆ ರಸ್ತೆ ಆಗಬೇಕು ಅಂತಕ್ಕಂಥ ಇಚ್ಛೆ ಇದೆ, ಸಾರ್ವಜನಿಕರಿಗೂ ಇದೆ. ಹಾಗಾಗಿ ನಾವು ಅಭಿವೃದ್ಧಿ ಮಾಡೇ ಮಾಡ್ತೀವಿ. ಇನ್ನು ಒಂದು ವಾರ ಹದಿನೈದು ದಿವಸದಲ್ಲಿ ರೂಪರೇಷೆಯನ್ನು ಮಾಡಿ.